Chikkaballapur ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ಹಾಗೂ ಕೃಷಿ ಇಲಾಖೆ ಹಮ್ಮಿಕೊಂಡಿದ್ದ ಸಿರಿಧಾನ್ಯ ಮೇಳ ಪೂರ್ವಭಾವಿ ವಾಕಾಥಾನ್ನಲ್ಲಿ ಜಿಲ್ಲಾಧಿಕಾರಿ ಹಾಗೂ ಜಿಲ್ಲಾ ಮಟ್ಟದ ಅಧಿಕಾರಿಗಳು, ಸಂಘ ಸಂಸ್ಥೆ ಮುಖಂಡರು, ಕಲಾವಿದರು ಹಾಗೂ ಕ್ರೀಡಾಪಟುಗಳು ಭಾಗವಹಿಸಿದ್ದರು. ಸರ್ ಎಂವಿ ಕ್ರೀಡಾಂಗಣದಿಂದ ಪ್ರಾರಂಭವಾದ ಮ್ಯಾರಥಾನ್ ನಗರದ ಪ್ರಮುಖ ರಸ್ತೆಗಳಲ್ಲಿ ಆಯೋಜಿಸಲಾಗಿತ್ತು. ಸರ್ ಎಂವಿ ಕ್ರೀಡಾಂಗಣದಲ್ಲಿ ಆಯೋಜಿಸಿದ್ದ ಮ್ಯೂಸಿಕ್ ಎನ್ ಯೋಗದಲ್ಲಿ ಜಿಲ್ಲಾಧಿಕಾರಿ ರವೀಂದ್ರ ಮ್ಯೂಸಿಕ್ಗೆ ಹೆಜ್ಜೆ ಹಾಕಿ ಡ್ಯಾನ್ಸ್ ಮಾಸ್ಟರ್ ತೋರಿಸಿಕೊಟ್ಟ ಸ್ಟೆಪ್ ಹಾಕಿ ಕುಣಿದು ಖುಷಿಪಟ್ಟರು. ಅವರ ಜೊತೆಗೆ ಕೃಷಿ ಜಂಟಿ ನಿರ್ದೇಶಕಿ ಜಾವಿದಾ ಖಾನಂ ಹಾಗೂ ಮುದ್ದೇನಹಳ್ಳಿ ಸಾಯಿಬಾಬಾ ಸಂಸ್ಥೆ ಗೋವಿಂದ ರೆಡ್ಡಿ ಸಹ ಹೆಜ್ಜೆ ಹಾಕಿ ಖುಷಿಪಟ್ಟರು. ಈ ವೇಳೆ ಸಾರ್ವಜನಿಕರನ್ನ ಉದ್ದೇಶಿಸಿ ಮಾತನಾಡಿದ ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ, Chikkaballapur ಜಿಲ್ಲೆಯಲ್ಲಿ ಸಿರಿಧಾನ್ಯಗಳ ಬೆಳವಣಿಗೆಗೆ ಒತ್ತು ನೀಡಲಾಗುತ್ತಿದೆ. ಸಿರಿಧಾನ್ಯಗಳಲ್ಲಿ ಪಾಕ ತಯಾರಿಕೆ ಮಾಡುವ ತರಬೇತಿಯನ್ನು ಕೃಷಿ ಇಲಾಖೆ ಹಮ್ಮಿಕೊಂಡಿದೆ. ಜಿಲ್ಲೆಯಲ್ಲಿ ಸಿರಿಧಾನ್ಯಗಳ ಬೆಳವಣಿಗೆಗೆ ಅಲ್ಲಲ್ಲಿ ನಾಲ್ಕು ನೂರು ಎಕರೆ ಜಮೀನು ಗುರುತಿಸಲಾಗಿದೆ. ಹೆಚ್ಚು ನೀರಾವರಿ ಅವಶ್ಯಕತೆ ಇಲ್ಲದಿದ್ದರೂ ಸಿರಿಧಾನ್ಯಗಳಾದ ನವಣೆ, ಸ್ವಾಮಿ, ಅರ್ಕ ಹಾಗೂ ಎಳ್ಳು, ಉಚ್ಚೆಳ್ಳುಗಳಂತಹ ಧಾನ್ಯಗಳನ್ನು ಬೆಳೆಯಲು ವಿಪುಲವಾದ ಅವಕಾಶಗಳಿವೆ. ಈಗ ನಗರವಾಸಿಗಳು ಕೂಡ ಸಿರಿಧಾನ್ಯಗಳ ಬಳಕೆಗೆ ಮುಂದಾಗುತ್ತಿದ್ದಾರೆ. ಅದರ ರುಚಿಯನ್ನ ಸವಿಯುವ ಅಭ್ಯಾಸವಾದರೆ ಸಾಕು. ರಾಗಿ ಮುದ್ದೆ ಸವಿಯುವ ಅಭ್ಯಾಸದಂತೆ ಸಿರಿಧಾನ್ಯಗಳ ಬಳಕೆಗೆ ರೂಢಿಯು ತಾನಾಗಿಯೇ ಪ್ರಾರಂಭವಾಗುತ್ತದೆ ಎಂದರು.
ಮತ್ತು ಆ ದೇಹ ಸದೃಢ ಆಗಬೇಕು ಅಂದ್ರೆ ನಮ್ಮ ಆಹಾರ ಪದ್ಧತಿಯಲ್ಲಿ ಸಿರಿಧಾನ್ಯಗಳ ಬಳಕೆಯನ್ನು ನಾವು ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ನವಧಾನ್ಯಗಳು ಅಂತ ಕರಿತೀವಿ. ಹಾಗಾಗಿ ಆ ನವಧಾನ್ಯಗಳೆಲ್ಲವನ್ನು ಕೂಡ ಸಾವೆ, ನವಣೆ, ಈ ಥರ ಪ ಏನು ನವಧಾನ್ಯಗಳು ಬರ್ತವೆ, ಇವೆಲ್ಲವುಗಳನ್ನು ಕೂಡ ನಮ್ಮ ಆಹಾರದ ಒಂದು ಭಾಗವಾಗಿ ನಾವು ಪ್ರತಿದಿನ ಸೇವನೆ ಮಾಡಬೇಕು. ಅದನ್ನು ಸೇವನೆ ಮಾಡೋದ್ರಿಂದ ನಮ್ಮ ಫುಡ್ಡನ್ನು ತೆಗೆದುಕೊಂಡಾಗ ಏನು ರಕ್ತದ ಅಂಶ ಬೇರೆ ಆಹಾರ ಪದಾರ್ಥಗಳಲ್ಲಿ ಬೇಗ ರಿಲೀಸ್ ಆಗುತ್ತೆ. ಹಾಗಾಗಿ ಅದು ರಕ್ತಗತವಾದಾಗ ಅದು ಬ್ಲಡ್ ಶುಗರ್ ಅಂತಕ್ಕಂಥದ್ದು ಹೆಚ್ಚಿಗೆ ಆಗುತ್ತೆ. ಆದರೆ ಈ ಸಿರಿಧಾನ್ಯಗಳ ಸೇವನೆ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಿಧಾನವಾಗಿ ಜೀರ್ಣಕ್ರಿಯೆ ಪ್ರಾರಂಭ ಆಗುತ್ತೆ. ಬ್ಲಡ್ಗೆ ಸೇರ್.
ವೇದಿಕೆಯಲ್ಲಿ ನಗರಸಭಾ ಅಧ್ಯಕ್ಷ ಎ ಗಜೇಂದ್ರ, ಅಂತಾರಾಷ್ಟ್ರೀಯ ಕ್ರೀಡಾಪಟು ಮಂಚನಬಲೆ ಶ್ರೀನಿವಾಸ್, ಸತ್ಯಸಾಯಿ ಸಂಸ್ಥೆಯ ಸಾರ್ವಜನಿಕ ಸಂಪರ್ಕಾಧಿಕಾರಿ ಗೋವಿಂದ ರೆಡ್ಡಿ ಸೇರಿದಂತೆ ಹಲವಾರು ಸಂಘ ಸಂಸ್ಥೆ ಮುಖಂಡರು, ಯೋಗಪಟುಗಳು ಹಾಜರಿದ್ದರು. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENEWS TV, Chikkaballapur.
ಕಾರ್ಯಕ್ರಮಕ್ಕೆ ಬಂದು ಅರ್ಪಿಸುತ್ತೇನೆ.